ದೈವಮೇವಾಪರೇ ಯಜ್ಞಂ ಯೋಗಿನಃ ಪರ್ಯುಪಾಸತೆ ಬ್ರಹ್ಮಾಗ್ನಾವಪರೇ ಯಜ್ಞಂ ಯಜ್ಞೇನೈವೋಪಜುಹ್ವತಿ ಶ್ರೋತ್ರಾದೀನಿಂದ್ರಿಯಾಣ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನ್ಯನ್ಯೇ ಸಂಯಮ ಶಬ್ದಾದೀನ್ ವಿಷಯಾನ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶ್ರೋತ್ರಾದೀನ್ ವಿಷಯಾನ್ಯನ್ಯೇ ಸಂಯಮಾಗ್ನಿಷು ಜುಹ್ವತಿ ಶಬ್ದಾದೀನ್ ವಿಷಯಾನ್ಯೇ ಇಂದ್ರಿಯಾಗ್ನಿಷು ಜುಹ್ವತಿ ಸರ್ವಾಣೀಂದ್ರಿಯಕರ್ಮಾಣಿ ಪ್ರಾಣಕರ್ಮಾಣಿ ಚಾಪರೇ ಜ್ಞಾನಸಂಯ ಜ್ಞಾ ಆತ್ಮಸಂಯಮಯೋಗಾಗ್ನೋ ಜುಹ್ವತಿ ಜ್ಞಾನದೀಪಿತೆ ದ್ರವ್ಯಯಜ್ಞಾಸ್ತಪೋ ಯಜ್ಞ ಯೋಗಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯಜ್ಞಾನಯಜ್ಞಾಶ್ಚ ಯತಯಃ ಸಂಶಿತೌ ವ್ರತಾಃ ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ ಪ್ರಾಣಾಪಾನಗತಿರುದ್ಧ್ವಾ ಪ್ರಾಣಾಯಾಮಪರಾಯಣಾಃ. ದ್ರವ್ಯಯಜ್ಞಾಃ ತಪೋಯಜ್ಞಾಃ ಯೋಗಯಜ್ಞಾಃ ತಥಾ ಪರೇ ಸ್ವಾಧ್ಯಾಯ ಜ್ಞಾನಯಜ್ಞಾಶ್ಚ ಯತಯಃ ಸಂಶಿತೌ ವ್ರತಾಃ. ಇದು ಈ ಹಿಂದೆ ನಾವು ನೋಡ್ತಾ ಇದ್ದ ಪದ್ಯ. ಈ ಪದ್ಯದ ಸಾರಾಂಶವನ್ನು ನಾವು ನೋಡಿದ್ವಿ. ಯಾಕೆಂದ್ರೆ ವಸ್ತುಗಳನ್ನು ಇನ್ನೊಬ್ಬರಿಗೆ ಕೈ ಎತ್ತಿ ಕೊಡುವಂಥದ್ದಿರಬಹುದು, ಅಥವಾ ಪದಾರ್ಥಗಳನ್ನು ಯಜ್ಞದಲ್ಲಿ ಆಹುತಿ ಕೊಡುವುದಿರಬಹುದು, ಅಥವಾ ಊರಿಗೆ ಅಗತ್ಯವಾದ ವಸ್ತುಗಳನ್ನು ಒದಗಿಸಿಕೊಡುವುದು. ಈಗ ಉದಾಹರಣೆಗೆ ಒಂದು ಬಾವಿ, ಒಂದು ಮನೆ ಇತ್ಯಾದಿಗಳನ್ನು ಯಾವುದು ಆ ಊರಿನ ತಕ್ಷಣದ ಅಗತ್ಯವೋ ಅದನ್ನು ಒದಗಿಸುವುದು ಅನ್ನುವುದು ಕೂಡ ಒಂದು ಪೂರ್ತ ಅಂತನ್ನುವ ದ್ರವ್ಯಯಜ್ಞದ ಭಾವದಲ್ಲಿ ಬರುತ್ತೆ. ಆ ಪೂರ್ತದ ಸ್ವರೂಪವನ್ನ ನಿನ್ನೆ ನೋಡಿದ್ವಿ ನಾವು. ಅಂದ್ರೆ ಆ ಮುಖ್ಯವಾಗಿ ಪುಷ್ಕರಣಿಗಳನ್ನ, ಊರಿನಲ್ಲಿ ಬಿಸಿಲಿಗೆ ಕಷ್ಟಪಡ್ತಾ ಇರುವವರಿಗೆ ನೆರಳಾಗಿ ಒಂದು ನಾಲ್ಕು ಮರಗಳನ್ನ, ಒಂದು ಸಭೆಯನ್ನ, ಇಳಿಯುವ ಬಾವಿಯನ್ನ, ದೇವತಾಯತನಾನಿ, ದೇವತೆಗಳಿಗೆ ಆಶ್ರಯ ನೀಡುವ ಅಂದ್ರೆ ದೇವತಾ ಸ್ಥಾನಗಳು, ವಾಪಿ ಕೂಪತಟಾಕಾಶ್ಚ ದೇವತಾಯತನಾನಿ ಚ ಅನ್ನಪ್ರದಾನಮಾರಾಮಃ ಪೂರ್ತಮಿತ್ಯಭಿಧೀಯತೆ ಅಂತ ನಾವು ಒಂದು ನೋಡಿದ ಭಾಗ. ಇನ್ನೊಂದು ಆರಾಮಾಶ್ಚ ವಿಶೇಷೇಣ ಪೂರ್ತಂ ಕರ್ಮ ವಿನಿರ್ದಿಶೇತ್. ದೇವತಾ ಮಂದಿರಗಳು, ಉದ್ಯಾನಗಳು ಇವೆಲ್ಲ ಸಮಾಜದ ಅಗತ್ಯವನ್ನು ಪೂರ್ತಿಗೊಳಿಸುವಂಥದ್ದು. ಇನ್ನೊಂದು, ಶರಣಾಗತ ಸಂತ್ರಾಣಂ ಭೂತಾನಾಂ ಚಾಪ್ಯ ಹಿಂಸನಂ ಅಂತರ್ವೇದಿ ಚ ಯದ್ದಾನಂ ದತ್ತಮಿತ್ಯಭಿಧೀಯತೆ. ದುಃಖಿತರು ನಮಗೆ ರಕ್ಷಣೆ ಬೇಡಿ ಬಂದಾಗ ಅವರಿಗೆ ಅಶನ, ವಸನ, ವಾಸ ಈ ವ್ಯವಸ್ಥೆಯನ್ನು ಮಾಡಿ ಕಾಪಾಡುವುದು ಒಂದು ದ್ರವ್ಯಯಜ್ಞ. ಆ ಖುಷಿಯಾಗತ್ತೆ ಅಂತ ಹುಚ್ಚುಚ್ಚಾಗಿ ಪ್ರಾಣಗಳನ್ನ ಪ್ರಾಣಿಗಳನ್ನ ಕೊಲ್ಲದೆ ಅದರ ಪಾಡಿಗೆ ಅದನ್ನು ಬಿಟ್ಟು ಬಿಡುವುದು. ಯಜ್ಞದ ಪರಿಸರದಲ್ಲಿ ಆ ಯಜ್ಞಕ್ಕೆ ಹೊಂದಿಕೊಂಡಂತೆ ಜ್ಞಾನಿಗಳನ್ನು ಕರೆದು ಗೌರವಿಸಿ ವಸ್ತುಗಳನ್ನು ನೀಡುವುದು ಅದು ದತ್ತ ಅಂತ ಅನ್ನಿಸುತ್ತೆ. ದತ್ತ ಮಿಥ್ಯ ವಿಧೀಯತೆ. ಶರಣಾಗತರಿಗೆ ಸಂತ್ರಾಣ, ಭೂತಾನಾಂ ಅಹಿಂಸನಂ ಅಂತರ್ವೇದಿ ಚ ಯದ್ದಾನಂ. ಅದೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತರ್ವೇದಿ. ಯಜ್ಞ ನಡೆಯುವ ಸಂದರ್ಭದಲ್ಲಿ ಅವರನ್ನಲ್ಲಿ ಕರೆದು ತಂದು ಕೊಡಬೇಕು. ಅವ್ರು ಯಾರೋ ಬಂದಿರಲಿಲ್ಲ, ಆಮೇಲೆ ಯಾವತ್ತೋ ಕೊಡುವುದು ಅನ್ನೋದು ತಪ್ಪಲ್ಲ, ಆದರೆ ಅವರು ಬಂದ್ರೆ ತುಂಬ ಒಳ್ಳೆಯದು. ಇದು ಯಜ್ಞದ ಸ್ವರೂಪಕ್ಕೆ ಸಂಬಂಧಪಟ್ಟಂಥದ್ದು. ಪೂರ್ತ ಮತ್ತು ದತ್ತ ಅಂತ ಎರಡು ರೀತಿಯಾದ ಸ್ಮೃತ್ಯುಕ್ತ ಕರ್ಮಗಳಾದ್ರಿಂದಾಗಿ ಸಮಾಜದ ಅಭೀಷ್ಟಕ್ಕಾಗಿ, ಈ ಅಭೀಷ್ಟವನ್ನು ಪೂರ್ತಿಗೊಳಿಸುವುದಕ್ಕಾಗಿ ಮಾಡಿದ್ದು ಪೂರ್ತವಾದರೆ, ಅಭಯದಾನ ಇಷ್ಟದಾನ ಅನ್ನೋದು ಇನ್ನೊಂದು ರೀತಿಯ ದ್ರವ್ಯಯಜ್ಞ. ಎರಡನೇದವ್ರು ಹೇಳಿದ್ದು ತಪೋ ಯಜ್ಞ, ದ್ರವ್ಯಯಜ್ಞ ತಪೋ ಯಜ್ಞ. ತಪಸ್ಸು ಅಂದರೆ ಒಂದು ಬ್ರಹ್ಮಚರ್ಯ, ಏಕಾದಶಿ ವ್ರತ ಮೊದಲಾದವುಗಳ ಪಾಲನೆಯೂ ಹೌದು. ಗ್ರಹಣ ಮೊದಲಾದ ನಿತ್ಯ ನೈಮಿತ್ತಿಕ ಕರ್ಮಗಳನ್ನ ತಪ್ಪದೆ ನಡೆಸುವಂಥದ್ದು. ಇದಿಷ್ಟನ್ನ ಅವರು ತಪಸ್ಸು ಅನ್ನುವ ಶಬ್ದದಿಂದ ಗ್ರಹಿಸುವಂಥದ್ದಿದೆ. ಯಾಕೆಂದ್ರೆ ತಪಸ್ಸು ಅತ್ಯಂತ ಮನುಷ್ಯನನ್ನ ಸಿದ್ಧಿಯ ಕಡೆಗೆ ಕರೆದೊಯ್ಯುವಂತಹ ಅಪರೂಪದ ಸಾಧನ. ಎಷ್ಟೇ ಅಧ್ಯಯನ ಇದ್ರೂ ತಪಸ್ಸು ಇಲ್ಲದೆ ಹೋದರೆ ಅದೆಷ್ಟೋ ಪದಾರ್ಥಗಳ ಅನುಕೂಲತೆಯನ್ನು ನಾವು ಅನುಭವಿಸುವುದು ಕಷ್ಟ ಆಗುತ್ತೆ. ಅದರ ಪದಾರ್ಥದ ಭಾವವನ್ನು ನಾವು ಗ್ರಹಿಸುವುದು ಕಷ್ಟ ಆಗುತ್ತೆ. ಆದ್ದರಿಂದಾಗಿ ತಪಸ್ಸು ಅನ್ನೋದು ನಾನು ಮಾಡಿದ ವ್ರತಾನುಷ್ಠಾನವನ್ನು ಭಗವಂತನಿಗೆ ಅರ್ಪಿತವಾಗಲಿ ಅಂತ ಭಾವಿಸಿ ಕಷ್ಟಪಟ್ಟದ್ದನ್ನಾಗಿರ್ಬೋದು, ಒಳ್ಳೆಯ ಆಲೋಚನೆಯನ್ನು ಮಾಡೋದಿರ್ಬೋದು, ಅದು ಭಸ್ಮಾಗ್ನಿಯಲ್ಲಿ ನಿರೂಪಣೆ ಮಾಡುವುದು ಅನ್ನೋದು ತಪೋಯಜ್ಞ. ಮುಂದೆ ಈ ತಪಸ್ಸನ್ನ ಕೃಷ್ಣನೇ ಹನ್ ಹದಿನೇಳರಲ್ಲಿ ಬಿಡಿಸಿ ಹೇಳ್ತಾನೆ. ಕಾಯಿಕ ತಪಸ್ಸು, ವಾಚಿಕ ತಪಸ್ಸು ಮತ್ತು ಮಾನಸಿಕ ತಪಸ್ಸು ಅಂತ. ದೇವರಿಗೆ, ಜ್ಞಾನಿಗಳಿಗೆ, ವೇದಜ್ಞರಿಗೆ, ಗುರುಗಳಿಗೆ, ದೊಡ್ಡ ವ್ಯಕ್ತಿಗಳಿಗೆ ಗೌರವ ಸಲ್ಲಿಸುವುದು, ನಮ್ಮ ನಮ್ಮ ದೈಹಿಕ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು, ಸರಳವಾಗಿ ಎಲ್ಲರ ಜೊತೆಗೆ ಬದುಕುವುದು, ಬ್ರಹ್ಮಚರ್ಯ ಮತ್ತು ಅಹಿಂಸೆ ಅನ್ನೋದು ಕಾಯಿಕ ತಪಸ್ಸು. ಇನ್ನೊಬ್ಬರನ್ನು ನೋಯಿಸದೆ ಮಾತನಾಡುವುದು, ಅದು ಸತ್ಯವೂ ಆಗಿಯೂ ಪಿತ ಪ್ರಿಯವೂ ಆಗಿ ಹಿತವೂ ಆಗಿ ಇರಬೇಕಾದ ವ್ಯವಹಾರಕ್ಕೆ ಹೆಚ್ಚು ಒತ್ತು ಕೊಡುವುದು, ವೇದಾಧ್ಯಯನ ಸ್ವಾಧ್ಯಾಯ ಅನ್ನೋದು ವಾಚಿಕ ತಪಸ್ಸು. ಮನಸ್ಸು ಪಾರದರ್ಶಕವಾಗಿದ್ದು ಯಾರಿಗೂ ಮುಚ್ಚುಮರೆ ಇಲ್ಲದಂತೆ ಮನಸ್ಸನ್ನಿಟ್ಟುಕೊಂಡು ಕ್ರೌರ್ಯವನ್ನ ತಾಳದೆ ನಿರಂತರ ಮತ್ತೆ ಮತ್ತೆ ಅದರ ಬಗ್ಗೆ ವಿಚಾರ ಮಾಡುವ ಮನನಶೀಲತೆ, ಬೇಡವಾದ ಸಂಗತಿಗಳತ್ತ ಮನಸ್ಸು ಹರಿಯದಂತೆ ನಿಗ್ರಹಿಸುವುದು, ಯಾವಾಗಲೂ ಎಲ್ಲವನ್ನೂ ಒಳ್ಳೆಯ ದೃಷ್ಟಿಯಿಂದಲೇ ಕಾಣುವಂಥದ್ದು ಮಾನಸ ತಪಸ್ಸು. ಅಂದ್ರೆ ಇದು ಮೂರು ಸೇರಿದಾಗ ತಪಸ್ಸು ಅನ್ನೋದು ಪರಿಪೂರ್ಣವಾದ ಯಜ್ಞ ಆಗತ್ತೆ. ತಪೋಯಜ್ಞ ಅಂತ ಏನು ಹೇಳಿದ್ರು ಇದು ವಾಚಿಕ, ಕಾಯಿಕ, ಮಾನಸಿಕ ತಪಸ್ಸು ಅಂತ ಭಗವತ್ ಪ್ರೀತಿಕರವಾಗುವಂಥದ್ದನ್ನ ಗಮನಿಸಬೇಕು ಅಂತ. ಮೂರನೇದು ಯೋಗ ಯಜ್ಞ. ಯೋಗ ಯಜ್ಞ ತಥಾಪರೇ. ಯೋಗ ಅಂದ್ರೇನು? ಸಮತ್ವಂ ಯೋಗ ಉಚ್ಯತೆ. ಸುಮಾರು ರೂಪದಲ್ಲಿ ಯೋಗ ಶಬ್ದವನ್ನ ಯೋಗ ಕರ್ಮಸು ಕೌಶಲಂ ಅನ್ನುವ ಶಬ್ದಗಳಿಂದ ಯೋಗ ಶಬ್ದಕ್ಕೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದು ಕರ್ಮಯೋಗವೋ, ಜ್ಞಾನಯೋಗವೋ, ಭಕ್ತಿಯೋಗವೋ, ಗಾನಯೋಗವೋ, ಅಷ್ಟಾಂಗ ಯೋಗವೋ, ಭಗವದರ್ಪಣ ಬುದ್ಧಿಯಿಂದ ಪೂಜಾರೂಪವಾಗಿ ಆಚರಿಸಬೇಕಾದದ್ದು ಮುಖ್ಯ. ಯೋಗ ಅಂದ್ರೆ ಸಂಬಂಧ. ಭಗವಂತನ ಯೋಗ ದೈಹಿಕವಾದ ಚಟುವಟಿಕೆ ಏನಿದೆ ಇದು ಮುಖ್ಯ. ಪ್ರಾಣಾಯಾಮಾದಿಗಳು ಕೂಡ ಯೋಗದ ಒಂದು ಭಾಗ. ಯೋಗ ಶಬ್ದದಿಂದ ಯಮ, ನಿಯಮ, ಆಸನ, ಪ್ರಾಣಾಯಾಮ ಇತ್ಯಾದಿ ಎಲ್ಲವೂ ಸೇರಿ ಅಷ್ಟಾಂಗ ಯೋಗ ಅಂತ ಅದಕ್ಕೆ ಹೇಳಿದ್ದು. ಈಗ ಅಹಿಂಸಾ ಸತ್ಯ ಕ್ರೋಧ ಅಂತ ಒಂದು ಮಾತಿದೆ. ಅದನ್ನ ಗಮನಿಸ್ತಾ ಹೋದ್ರೆ ಪ್ರಾಣಿ ಹಿಂಸೆ ಅಶಾಸ್ತ್ರೀಯವಾಗಿ ನಡೆಯುವಂಥದ್ದನ್ನ ಬಿಟ್ಬಿಡುವುದು. ಅಂದ್ರೆ ತಾನು ಮಾಡುವುದು, ಇನ್ನೊಬ್ಬರ ಮೂಲಕ ಮಾಡಿಸಿದ್ದು, ಮತ್ತಾರೋ ಮಾಡಿದ್ದನ್ನು ಬೆಂಬಲಿಸುವುದು, ಇದು ಹಿಂಸೆ. ಈ ಹಿಂಸೆಯನ್ನು ಮಾಡದಂತೆ ನಮ್ಮನ್ನು ನಾವು ದೂರಕ್ಕಿಡುವುದು. ಅಸತ್ಯ ಯಾವುದು? ಇನ್ನೊಬ್ಬರು ಇಲ್ಲದ್ದನ್ನ ಇನ್ನೊಬ್ಬರಿಗೆ ಹೇಳುವುದು ಅಸತ್ಯ. ಅಂದ್ರೆ ಇನ್ನೊಬ್ಬರಿಗೆ ತೊಂದರೆ ಕೊಡುವ ಸತ್ಯ. ಕೆಲವೊಮ್ಮೆ ಸತ್ಯ ಹೇಳಿಯೂ ಅಸತ್ಯ ಆಗುತ್ತೆ, ಕೆಲವು ಹೇಳದೇ ಇರುವುದು ಅಸತ್ಯ ಆಗುತ್ತೆ. ಇಲ್ಲದ್ದನ್ನು ಹೇಳುವುದು ಒಂದಾದರೆ ತೊಂದರೆ ಆಗುವಂತೆ ಹೇಳುವುದು ಕೂಡ ಅಸತ್ಯವೇ. ಇನ್ನು ಅಪರಿಗ್ರಹ ಅಂತ ಶಾಸ್ತ್ರೀಯವಲ್ಲದ ವಿಧಾನದಿಂದ ಪರದ್ರವ್ಯವನ್ನ ಸ್ವೀಕಾರ ಮಾಡುವುದು ಕಳ್ಳತನ. ಇನ್ನೊಬ್ ಇನ್ನೊಬ್ಬ ವ್ಯಕ್ತಿಯ ಜೊತೆಗಿನ ಬಂಧವನ್ನ ಅಶಾಸ್ತ್ರೀಯವಾದ ನೆಲೆಯಲ್ಲಿ ಮುಂದುವರಿಸುವುದು, ಅಶಾಸ್ತ್ರೀಯವಾದ ವಿಧಾನದಿಂದ ಹೆಚ್ಚಿನ ಭೋಗಗಳನ್ನ ಸಾಧನಗಳನ್ನ ಬಳಸುವುದು, ಇದು ಪರಿಗ್ರಹ. ಇದು ದೂರವಿರಬೇಕಾದಂತಹ ಐದು ಗುಣಗಳು ಅಂತ ಹೇಳಿದ್ದಿದೆ. ಇನ್ನೈದು ಇಟ್ಕೊಳ್ಬೇಕಾದದ್ದು ಶೌಚ, ಅದರಲ್ಲಿ ಬಾಹ್ಯ ಶೌಚ, ಆಂತರ ಶೌಚ, ಮೀಯುವುದು, ಹಿತಮಿತವಾದ ಅನ್ನಪಾನ ಇತ್ಯಾದಿಗಳೆಲ್ಲ ಬಾಹ್ಯ ಶೌಚ. ಮನಸ್ಸಿನ ಕೊಳೆಯನ್ನು ತೊಳೆಯುವುದು, ಇದು ಅಂತಃಕರಣ ಶೌಚ. ಎರಡನೇದು ತೃಪ್ತಿ, ಇನ್ನೂ ಬೇಕು ಅಂತ ಅನ್ನಿಸದೆ ಸಿಕ್ಕಿದ್ದರಲ್ಲಿ ಸಂತೋಷ ಪಡುವ ಗುಣ. ಹಸಿವು, ಬಾಯಾರಿಕೆ, ಹಾಗೋ ಹೀಗೋ ಅನ್ನೋ ಗೊಂದಲ ಬಂದಾಗ ಅದನ್ನ ಸಮಾಧಾನದಿಂದ ಆಲೋಚಿಸುವುದು. ಮೌನ, ಎರಡು ರೀತಿಯ ಮೌನ, ಮಾತಿನಿಂದ ಏನು ಹೇಳದೇ ಇರುವುದು, ದೈಹಿಕವಾಗಿಯೂ ಏನನ್ನೂ ಸೂಚಿಸದೇ ಇರುವುದು ಎರಡನೇ ರೀತಿಯ ಮೌನ. ಇದನ್ನು ತಪಸ್ಸು ಅಂತ ಹೇಳ್ತಾರೆ. ಅಭಿನಯದಿಂದಲೂ ಅಭಿಪ್ರಾಯವನ್ನು ವ್ಯಕ್ತಪಡಿಸದಿರುವುದು ಕಾಷ್ಠ ಮೌನ. ಮಾತಿನಿಂದಲೇ ಹೇಳ್ತಾ ಇರುವುದನ್ನ ಬಿಡುವುದು ಆಕಾರ ಮೌನ. ಇನ್ನು ಯಾವುದು ಭಗವಂತನನ್ನು ತಿಳಿಸುವುದಕ್ಕೆ ಅಂತರಂಗದ ಅಜ್ಞಾನವನ್ನು ಕಳೆದು ಬಿಡುಗಡೆಯ ದಾರಿಗೆ ಕರ್ಕೊಂಡು ಹೋಗುತ್ತೋ ಅಂತಹ ಅಧ್ಯಯನ ಅಂತನ್ನೋದು ಮತ್ತು ಓಂಕಾರ ಜಪ, ಸ್ವಾಧ್ಯಾಯ.
ಇನ್ನು ಪರಮಗುರುಗಳಾದ ಭಗವಂತನಲ್ಲಿ ಯಾವುದೇ ಫಲವನ್ನು ಅಪೇಕ್ಷಿಸದೆ ಎಲ್ಲ ಕರ್ಮಗಳನ್ನು ಈಶ್ವರಾರ್ಪಿತಮಸ್ತು ಬ್ರಹ್ಮಾರ್ಪಣಂ ಭವತು ಅಂತ ಚಿಂತಿಸುವಂಥದ್ದು ವಿಧಿರೂಪವಾದ ನಿಯಮಗಳು. ಮೊದಲು ಹೇಳಿದ್ದು ಯಮ, ನಿಯಂತ್ರಿಸಬೇಕಾದ್ದು ಹಿಂಸಾ, ಅಸತ್ಯ, ಪರಿಗ್ರ ಪರಿಗ್ರಹ ಇತ್ಯಾದಿ. ಈಗ ಸ್ವೀಕರಿಸುವುದೈದು ಏನು ಅಂತ ಶೌಚ, ತೃಪ್ತಿ, ತಪಸ್ಸು, ಮೌನ, ಸ್ವಾಧ್ಯಾಯ ಮತ್ತು ಈಶ್ವರ ಪ್ರಣಿಧಾನ, ಇವಿಷ್ಟನ್ನೇ ಹೇಳಿದರು. ಈ ಯಜ್ಞದಲ್ಲಿ ನಾವು ಈ ಯಮ ನಿಯಮಗಳನ್ನು ಏನು ಮಾಡ್ತೇವೆ, ಆ ಚಟುವಟಿಕೆಯೇ ಒಂದು ಹವಿಸ್ಸಾದರೆ, ಅರ್ಪಿಸುವುದೇ ಹೋಮವಾದರೆ ಅದು ಭಗವಂತನಿಗೆ ಅರ್ಪಣೆಗೊಳ್ಳಲಿ ಅನ್ನುವುದು ಯೋಗ ಯಜ್ಞ ಆಯಿತು. ತಥಾ ಅನ್ನುವ ಶಬ್ದವನ್ನು ಇಲ್ಲಿ ಇಂದಿನಂತೆ ದ್ರವ್ಯಯಜ್ಞ, ತಪೋಯಜ್ಞ, ಯೋಗಯಜ್ಞ ತಥಾ ಪರೇ, ತಥಾ ಅನ್ನುವ ಶಬ್ದದಿಂದ ಹಿಂದಿದ್ದೆಲ್ಲವನ್ನು ಸೇರಿಸಿಕೊಂಡು ಅಂತ. ಅಪರೇ ಅಂತ ಹೇಳಿದ್ದು ಭಗವತ್ ಪಾರಮ್ಯವನ್ನ ಒಪ್ಪಿಕೊಂಡಿರುವಂತಹ ಯೋಗಿಗಳು. ತಥಾ ಅನ್ನುವ ಶಬ್ದದಿಂದ ಹಿಂದೆ ಹೇಳಿದ ಹಾಗೆ ಭಗವತ್ಪರವಾದ ಯೋಗ ಶಾಸ್ತ್ರದ ಪರಿಚಯ ಇರುವವರು ಹೊರತು ಕೇವಲ ಈಶ್ವರ ಪ್ರಣಿಧಾನಾದ್ವಾ ದೇವರು ಅಂತ ನಿಮ್ಗೆ ಆದ್ರೆ ಯೋಚನೆ ಮಾಡಿ ಅಂತ ಹೇಳುವ ಯೋಗಗಳ ಬಗ್ಗೆ ಇಲ್ಲಿ ಹೇಳಿದ್ದಲ್ಲ. ತಥಾ ಅಂದ್ರೆ ಹಿಂದೆ ಹೇಳಿದಂತೆ ಭಗವತ್ಪರವಾದ ಯೋಗ ನಿರತರಾದವರನ್ನ, ತುಂಬ ಯೋಗಗಳೆಲ್ಲ ಶಾಕ್ತ ಯೋಗ, ಇನ್ನು ಅನೇಕ ತರದ ಶೈವ ಯೋಗಗಳೆಲ್ಲ ಇವೆ. ಅವೆಲ್ಲ ದೈಹಿಕವಾಗಿ ರಕ್ಷಣೆ ಕೊಡಬಹುದು, ಮಾನಸಿಕವಾಗಿ ಸುಸ್ಥಿತಿಯನ್ನು ನೀಡಬಹುದು. ಆದರೆ ಅಂತರಂಗಿಕವಾಗಿ ಆತ್ಮಿಕವಾಗಿ ಕೆಲವು ಅಭಿಪ್ರಾಯಗಳಲ್ಲಿ ನಮಗೆ ಭಿನ್ನತೆ ಕಾಣುವುದರಿಂದ ಅದು ಅಂತರಂಗದ ನಿಜವಾದ ಬೆಳವಣಿಗೆಗೆ ಕಾರಣವಾಗುವಂಥದ್ದಾಗಲ್ಲ. ತಥಾ ಯೋಗ ಯಜ್ಞ ಅಂತ ಶಬ್ದ ಒಂದೇ ಮಾಡಿದರೆ ತಥಾ ಅಂತ ಅನ್ನೋದು ಪ್ರಾಣ ಮತ್ತು ಪರಮಾತ್ಮನನ್ನ ಹೇಳುವ ಶಬ್ದಗಳು. ತ ಅಂದ್ರೆ ನಾರಾಯಣ, ಥ ಅಂದ್ರೆ ಇನ್ನೊಂದು ರೀತಿಯಲ್ಲಿ ನೋಡಿದ್ರೆ ಅಂತಸ್ಥಿತ ನಾರಾಯಣ, ಸ್ಥಿತ ಅನ್ನುವ ಅರ್ಥದಲ್ಲಿ ಬರುವ ಥ. ಎರಡು ಮುಖಗಳಲ್ಲಿ ಪ್ರಾಣಾಪಾನರು, ಆ ಭಗವಂತನ ಎರಡು ರೂಪಗಳಾಯಿತು, ಪ್ರಾಣದೇವರ ಎರಡು ರೂಪಗಳಾಯಿತು. ಆ ಯೋಗದಲ್ಲಿ ತೊಡಗಿದವನು ಅಂತ. ಸ್ವಾಧ್ಯಾಯ ಜ್ಞಾನ ಯಜ್ಞಾಶ್ಚ, ವೇದಾರ್ಥ ಚಿಂತನೆಯಲ್ಲಿ ಪರಮಾತ್ಮನ ಪೂಜೆ ಅಂತ ಭಾವಿಸಿ ಬದುಕುವುದೇ ಸ್ವಾಧ್ಯಾಯ ಯಜ್ಞರು. ಅವರು ಅಧ್ಯಾತ್ಮ ಜ್ಞಾನದ ಪ್ರ ಪ್ರಸಾರಕ್ಕಾಗಿ ಯಾರು ತಿಳುವಳಿಕೆಯನ್ನು ಇನ್ನೊಬ್ಬರಿಗೆ ಒದಗಿಸುವ ಕಾರ್ಯವನ್ನೇ ಪ್ರಧಾನ ಅಂತ ಭಾವಿಸಿ ಬದುಕ್ತಿರ್ತಾರೋ ಅವರು ಜ್ಞಾನಯಜ್ಞರು. ಇನ್ನೊಂದು ಅರ್ಥದಲ್ಲಿ ಸ್ವಾಧ್ಯಾಯ ಜ್ಞಾನ ಅಂದರೆ ತಿಳಿತಾರೆ, ಮತ್ತೆ ಇನ್ನೊಬ್ಬರಿಗೆ ಆ ಯಜ್ಞದಲ್ಲಿ ಅಗತ್ಯ ಇದ್ದವರಿಗೆ ಅಗತ್ಯ ಇದ್ದದನ್ನು ಕೊಡ್ತಾರೆ. ಸ್ವಾಧ್ಯಾಯ ಜ್ಞಾನಯಜ್ಞಾಶ್ಚ ಯತಯಃ ಸಂಶಿತೌ ವ್ರತಾಃ ಅಂತ ನಮಗೆ ಹೇಳಿದ ಹಾಗಾಯಿತು. ಹಾಗಾದರೆ ಆ ಸ್ವಾಧ್ಯಾಯ ಇಲ್ಲದೆ ಇದ್ದರೆ ಜ್ಞಾನ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಜ್ಞಾನವನ್ನ ಪಡೆಯದೆ ಸ್ವಾಧ್ಯಾಯ ಇಲ್ಲ. ಅದರಿಂದಾಗಿ ಸ್ವಾಧ್ಯಾಯ ಯಜ್ಞ ಅನ್ನೋದು ಜ್ಞಾನಯಜ್ಞದ ಭಾಗವೂ ಹೌದು. ಬರೀ ಮುಖ್ಯ ಶ್ಲೋಕಗಳನ್ನು ಕಲ್ತು ಬಿಡುವುದು ಅಥವಾ ಅಷ್ಟನ್ನೇ ಕಂಠ ಪಾಠ ಮಾಡಿ ತಿಳಿಸುವುದು ಅನ್ನೋದು ಸ್ವಾಧ್ಯಾಯ ಆಗುವುದಿಲ್ಲ. ಅಧ್ಯಾಯ ಅಂತಂದ್ರೆ ತಿಳಿಯುವುದು. ಶಾಸ್ತ್ರಾರ್ಥ ಮನನ ಆಗದೆ ವೇದಾಧ್ಯಯನಕ್ಕೆ ಅರ್ಥ ಇಲ್ಲ. ಅದಕ್ಕೆ ಜ್ಞಾನಯಜ್ಞಾಶ್ಚ ಅಂತ ಒಟ್ಟಿಗೆ ಹೇಳಿದ್ದು, ಸ್ವಾಧ್ಯಾಯ ಜ್ಞಾನಯಜ್ಞಾಶ್ಚ. ತಿಳುವಳಿಕೆ, ತಿಳಿದದ್ದನ್ನು ಹೇಳುವಿಕೆ, ಇದು ನಿಜವಾದ ಯಜ್ಞ ಅಂತ ಕೃಷ್ಣ ಹಿಂದೆ ಹೇಳಿದ್ದು. ಒಟ್ಟು ಗಮನಿಸಿದರೆ ಯತಯ ಪ್ರಯತ್ನಶೀಲರಾದವರು, ಸಂಶಿತ ವ್ರತಾ ಕಠಿಣವಾಗಿ ವ್ರತಾನುಷ್ಠಾನವನ್ನು ಕೈಗೊಳ್ಳುವವರು, ಅಪರೇ ಭಗವದ್ಯೋಗಿಗಳಾದ ಕೆಲವರು, ತಥಾ ಹಾಗೆಯೇ ಭಗವಂತನನ್ನೇ ಪ್ರಧಾನ ಅಂತ ಉಪಾಸನೆ ಮಾಡುವ ದ್ರವ್ಯಯಜ್ಞ ಸಂಪತ್ತನ್ನು ಭಗವಂತನ ಕಾರ್ಯಕ್ಕಾಗಿ ವಿನಿಯೋಗಿಸಿ ಭಗವಂತನನ್ನೇ ಪೂಜಿಸುವವರು, ಅಪರೇ ಇನ್ನು ಕೆಲವರು, ತಥಾ ಹಾಗೆಯೇ ಪರಮಾತ್ಮನನ್ನು ಪೂಜಿಸುವುದಕ್ಕಾಗಿ ತಪೋಯಜ್ಞ ಉಪಾಸನಾಧಿ ವಿಧಿಗಳಿಂದ ಭಗವಂತನನ್ನು ಆರಾಧಿಸುವವರು, ಅಪರೇ ಇನ್ನು ಕೆಲವರು, ತಥಾ ಹಿಂದೆ ಹೇಳಿದಂತೆ ಭಗವತ್ ಪ್ರಜ್ಞೆ ಇರುವವರು, ಯೋಗಯಜ್ಞ ಭಕ್ತಿ ಯೋಗಾದಿಗಳಿಂದ ಭಗವಂತನನ್ನು ಆರಾಧಿಸುವುದು ಚ ಮತ್ತು ಅಪರೇ ಇನ್ನು ಕೆಲವರು, ತಥಾ ಹಿಂದೆ ಹೇಳಿದಂತೆ ಭಗವತ್ಪರವಾದ ತಿಳುವಳಿಕೆ ಇದ್ದರು ಸ್ವಾಧ್ಯಾಯ ಜ್ಞಾನ ಯಜ್ಞ ವೇದಾಧ್ಯಯನ ವೇದಾರ್ಥ ಮಂಥನಗಳಿಂದಲೇನೆ ಭಗವಂತನನ್ನು ಸದಾ ಮೆಚ್ಚಿಸುವವರು. ಇವರಿಷ್ಟು ಜನ ಈ ರೀತಿಯಾಗಿ ತಮ್ಮ ಬದುಕನ್ನು ಸಾರ್ಥಕಪಡಿಸಿಕೊಳ್ತಾರೆ. ಇದು ಅವರ ಯಜ್ಞದ ಸ್ವರೂಪ. ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ತಥಾ ಪರೇ ಪ್ರಾಣಾಪಾನಗತಿ ರುದ್ಧ್ವಾ ಪ್ರಾಣಾಯಾಮ ಪರಾಯಣ. ಇದು ಇನ್ನೊಂದು ರೀತಿಯ ಯಜ್ಞದ ಸ್ವರೂಪವನ್ನು ಹೇಳ್ತಿದ್ದಾರೆ.
ಅಪಾನೆ ಪ್ರಾಣಂ ಜುಹ್ವತಿ, ಒಳಕ್ಕೆ ತೆಗೆದುಕೊಳ್ಳುವಂಥದ್ದು. ಅಪಾನದಲ್ಲಿ ಪ್ರಾಣನನ್ನು, ಪ್ರಾಣೇ ಪಾನಂ, ಆಮೇಲೆ ಪ್ರಾಣನಲ್ಲಿ ಅಪಾನವನ್ನು, ಹೀಗೆ ಕೆಲವರು ಆಹುತಿ ಕೊಡುವಂಥದ್ದಿದೆ. ಇನ್ನು ಕೆಲವರು, ಇದು ಪ್ರಾಣಾಯಾಮದ ಮೂಲ ಸ್ಥಿತಿ, ಪ್ರಾಣಾಯಾಮದ ಒಂದು ಪೂರ್ತಿ ಚಕ್ರ ಮುಗಿಯುವುದು ಅಂತ ಇಟ್ಟುಕೊಂಡ್ರೆ ಅದೇ ಒಂದು ಯಜ್ಞ. ಎಷ್ಟು ಸುಲಭ ಇದೆ ಅಂದರೆ, ತೆಗೆದುಕೊಳ್ಳುವುದು ಒಂದು ಯಜ್ಞ, ಗಾಳಿಯನ್ನು ಒಳಗೆ ಬಿಡುವುದು ಒಂದು ಯಜ್ಞ, ತೆಗೆದುಕೊಂಡು ಒಳಗೂ ಹೊರಗೂ ಬಿಡದೆ ಅದನ್ನು ಒಳಗೆ ಕುಂಭಸ್ಥಿತಿಯಲ್ಲಿ ಕೈಗೊಳ್ಳುವುದು ಕೂಡ ಒಂದು ಯಜ್ಞ. ಪ್ರಾಣಾಪಾನ ಗತಿರುದ್ಧ್ವ ಪ್ರಾಣಾಯಾಮ ಪರಾಯಣ. ಪ್ರಾಣಾಪಾನ ಗತಿರುದ್ಧ್ವ ಅಂದ್ರೆ ಕುಂಭಕ, ಪ್ರಾಣದ ಅಪಾನದ ಓಡಾಟವೇ ಅಂತ ಪೂರ್ತಿ ಉಸಿರು ತಗೊಂಡು ಉಸಿರು ಬಿಡುವುದು ಅನ್ನೋದು ಒಂದು ಕ್ರಮ. ಆದರೆ ಉಸಿರನ್ನು ತೆಗೆದುಕೊಂಡ ಮೇಲೆ ಮಧ್ಯದಲ್ಲಿ ಕಂಠವನ್ನು ಬಿಗಿ ಹಿಡಿದು ಕೆಳಮುಖವಾಗಿ ಹರಿಯುವ ಜಾಗವನ್ನು ಬಿಗಿದು ಅರ್ಪಿಸುವುದು ಒಳಗೇನೆ ಕುಂಭಕದಲ್ಲಿ. ಕುಂಭಕ ಅಂತಂದ್ರೆ ಮೇಲೂ ಹೋಗುದಿಲ್ಲ ಕೆಳಗೂ ಹೋಗುದಿಲ್ಲ ಅನ್ನೋ ಸ್ಥಿರವಾದ ಸ್ಥಿತಿ. ಅದು ಕಷ್ಟಪಟ್ಟು ಬರಬಾರದು, ತಾನಾಗಿ ಖುಷಿಪಟ್ಟು ಆ ಕುಂಭಕದಲ್ಲಿ ಇರುವಂಥದ್ದಿದೆ ಅಲ್ಲ, ಅದರಲ್ಲಿ ತಿಂಗ್ಳುಗಟ್ಟಲೆ ಕೂತ್ಕೊಳ್ತಾರೆ ಸಾಧಕರಾದವರು. ಅಭ್ಯಾಸ ಆದರೆ ಒಮ್ಮೆ ಒಳಗೆ ಗಾಳಿ ತಗೊಂಡ್ರೆ ಹೊರಗಿನಿಂದ ಅದರ ಜೊತೆಗೆ ಪ್ರಜ್ಞೆಯು ಮರೆತು ಬಿಟ್ರೆ ದೇಹ ದೇಹವನ್ನು ನೋಡಿಕೊಳ್ಳೋ ಜವಾಬ್ದಾರಿ ದೇವರದ್ದು, ಅವನು ನೋಡ್ಕೋತಾನೆ, ಅವನಿಗೆ ಆ ಜವಾಬ್ದಾರಿ ಇದೆ, ಅವನದನ್ನು ಮಾಡ್ತಾನೆ ಅಂತ ಶಾಸ್ತ್ರಕಾರರು ತುಂಬಾ ಒತ್ತಿ ಭಗವಂತನ ರಕ್ಷಣೆಯ ಕುರಿತಾದ ಮಾತು ಬರುತ್ತೆ. ಆದ್ರಿಂದ ಇದು ಒಂದು ತರದ ವಿಶಿಷ್ಟವಾದ ಯಜ್ಞ ಸ್ವರೂಪವನ್ನು ಹೇಳಿದ ಹಾಗಾಯಿತು. ಗತಿ ಅಂತಂದ್ರೆ ಅದು ಹೋಗುವುದು ಬರುವುದು. ಪ್ರಾಣ ಅಪಾನದ ಗತಿಯನ್ನ ನಿಲ್ಲಿಸಿ ಪ್ರಾಣಾಯಾಮ ಪರಾಯಣನಾಗಿ ಒಂದು ರೀತಿಯ ಯಜ್ಞವನ್ನು ಮಾಡ್ತಾ ಇದ್ದಾರೆ ಅನ್ನೋದರ್ಥ. ಯಜ್ಞ ಅಂದ್ರೆ ನಮ್ಮ ತಲೆಯಲ್ಲಿ ಏನು ಒಂದು ಕುಂಡದಲ್ಲಿ ಬೆಂಕಿ ದಗದಗ ಉರಿಯುವುದಿತ್ತು, ಆ ಭಗವತ್ ಪ್ರಜ್ಞೆ ಎಂಬಂತಹ ಬೆಂಕಿಯಲ್ಲಿ ಏನೇ ಉರಿದ್ರೂ ಕೂಡ ಅದು ಪರಿಪೂರ್ಣ. ಉಳಿದಂತೆ ಕೇವಲ ಚಟುವಟಿಕೆಯಲ್ಲಿದೆ, ಅರ್ಥ ತಿಳಿಯದೆ ನಿಷ್ಠರಾಗಿ ಬದುಕ್ತಾ ಇದ್ದೇನೆ ಅಂತ ಭಾವಿಸಿದ್ರು ಅದು ಅಪೂರ್ಣ ಆಗತ್ತೆ. ಪೂರ್ಣ ಆಗುವುದು ಯಾವಾಗ ಅಂದ್ರೆ ತಿಳಿದು ಮಾಡ್ಲೂಬೇಕು ಅನ್ನುವ ಯೋಗ ಬಂದಾಗ.
ಇಲ್ಲಿ ಆಚಾರ್ಯರ ಮಾತು, ಅಪರೇ ಪ್ರಾಣಾಯಾಮ ಪರಾಯಣ ಪ್ರಾಣಮಪಾನೇ ಜುಹ್ವತಿ ಅಪಾನಂಚ ಪ್ರಾಣೇ ಕುಂಭಕಸ್ಥಾನೇ ಏವ ಚ ಸ್ಥಾನ ಏವ ಭವತೀತ್ಯರ್ಥಃ. ಸ್ವೀಕರಿಸುವುದು ಬಿಡುವುದು, ಸ್ವೀಕರಿಸಿ ಬಿಡದಿರುವುದು ಅನ್ನೋದು ಇನ್ನೊಂದು ರೀತಿಯ ಯಜ್ಞ ಸ್ವರೂಪ. ಕುಂಭಕಸ್ಥಾನೇವ ಭವಂತಿ. ಒಂದು ಸರ್ತಿ ಗಾಳಿಯನ್ನು ಒಳ ತೆಗೆದುಕೊಂಡ ಮೇಲೆ, ಅಂದರೆ ಯಜ್ಞದ ಸ್ವರೂಪಕ್ಕೆ ಕೃಷ್ಣ ಕೊಟ್ಟ ವ್ಯಾಖ್ಯಾನ ಬಹುಶಃ ಯಾರು ಕನಸಿನಲ್ಲಿಯೂ ಯೋಚನೆ ಮಾಡದೇ ಇರುವಂತಹ ಸಂಗತಿ. ಅದರ ವಿವರವನ್ನ ನಾವು ಈ ಪದ್ಯದಲ್ಲಿ ನೋಡ್ತಾ ಇದ್ದೇವೆ. ಇನ್ನು ಕೆಲವರು ಪ್ರಾಣಾಯ ಪ್ರಾಣಾಯಾಮವನ್ನೇ ನಿರಂತರ ಮಾಡ್ತಾ ಇರೋರು, ಪ್ರಾಣನನ್ನು ಅಪಾನದಲ್ಲಿ ಹೋಮಿಸುವಂಥದ್ದು, ಅಪಾನವನ್ನು ಪ್ರಾಣದಲ್ಲಿ ಹೋಮಿಸುವಂಥದ್ದು, ಕುಂಭಕದಲ್ಲೇ ಇದ್ದು ಬಿಡುವಂಥದ್ದು ಅಂತನ್ನೋದು ಒಟ್ಟು ಮೂರು ಅಂಶಗಳನ್ನು ನಾವು ಆಚಾರ್ಯರ ಮಾತಿನಿಂದ ಗಮನಿಸಿದ್ದಾಯಿತು. ಇನ್ನು ಉಳಿದಂತೆ ಅಪರೇ ನಿಯತಾಹಾರ ಪ್ರಾಣಾನ್ ಪ್ರಾಣೇಶು ಜುಹ್ವತಿ ಅಂತ ಮತ್ತೆ ಮುಂದೆ ಇದೆ. ಈ ಪದ್ಯದಲ್ಲೇ ಕೆಲವು ತಿಳ್ಕೊಳ್ಬೇಕಾದ ಅಂಶಗಳನ್ನು ಗಮನಿಸುವುದಾದರೆ, ಅಪಾನೇ ಜುಹ್ವತ ಪ್ರಾಣಂ ಪ್ರಾಣಂ ಪ್ರಾಣಾಪಾನತ್ರಾಪರೆ ಪ್ರಾಣಾಯಾಮಗತಿ ರುದ್ಧ್ವಾ ಪ್ರಾಣಾಯಾಮ ಪರಾಯಣ ಅಂತ ಒಂದಿಷ್ಟು ಸಾಲುಗಳು ಹಿಂದೆ ಮುಂದೆ ಬಂದದ್ದಿದೆ. ಜುಹ್ವತಿ ಅಂತ ಬಂದಾಗ ಅದು ಹೋಮ ಆಗುತ್ತೆ ಅಂತ ಅವರು ಅದನ್ನ ಪ್ರ ಅಪಾನೇ ಜುಹ್ವತಿ ಪ್ರಾಣಂ ಪ್ರಾಣೇ ಪಾನಂ ಜುಹ್ವತಿ ತಥಾ ಅಪರೇ. ತಥಾ ಅನ್ನೋ ಶಬ್ದ ಕಾಮನ್ ಆಗಿದೆ. ತಥಾ ಅಂದ್ರೆ ತ ಮತ್ತು ಥ ಎರಡು ಭಗವತ್ ಪ್ರಜ್ಞೆಯನ್ನು ಮೂಡಿಸುವಂತ ಅಕ್ಷರಗಳು. ತ ನಾರಾಯಣ ಪ್ರೋಕ್ತಃ, ಥ ಅಂತರ್ಯಾಮಿ ತುಚ್ಯತೆ. ಥ ಅಂದ್ರೆ ಅಂತರ್ಯಾಮಿ, ತ ಅಂದ್ರೆ ಸರ್ವವ್ಯಾಪ್ತನಾದ ತತನಾದ ನಾರಾಯಣ. ತಥಾ ಅಂದ್ರೆ ನಾರಾಯಣ ಪ್ರಜ್ಞೆಯಿಂದ ಜಾಗೃತವಾದ ಮಂದಿಯೇ ಈ ಕ್ರಮಾಂಗಗಳನ್ನ ಕೈಗೊಳ್ಳುವಂಥದ್ದು ಅಂತ ನಮಗೆ ಒಟ್ಟು ಅಭಿಪ್ರಾಯ ಗೊತ್ತಾಗುತ್ತೆ. ಗಾಳಿಯನ್ನ ಈ ಪ್ರಾಣಾಯಾಮದ ಬಗ್ಗೆ ತುಂಬಾ ಸಂಗತಿಗಳನ್ನು ಹೇಳ್ತಾರೆ. ಆ ಪ್ರಾಣಾಗ್ನೇಯ ಏವ ಪುರೇ ಜಾಗೃತಿ ವಾಯೋರಗ್ನಿ. ಗಾಳಿ ಒಳಗೆ ಕುಳಿತಾಗ ಉಸಿರನ್ನು ತೆಗೆದುಕೊಳ್ಳುವುದು ಬಿಡುವುದು ಅನ್ನೋದು ಮೂಗಿನ ಒಳಗಿನಿಂದ ಹೊರಟು ಗಂಟಲು ತನಕ ಹೋಗಿ ಅದು ಎದೆಯಲ್ಲಿ ಉಪಸದಲ್ಲಿ ತುಂಬಿ ಎದೆಯನ್ನ ಪೂರ್ತಿ ಆವರಿಸಿಕೊಳ್ಳುವ ತನಕವೂ ಒಂದು ಉಸಿರಾಟವನ್ನು ತೆಗೆದುಕೊಳ್ಳುವುದು ಕ್ರಮ. ಬಿಡುವಾಗಲೂ ಹಾಗೆ ಪೂರ್ತಿ ಉಸಿರನ್ನ ಹೊರಕ್ಕೆ ಬರುವ ತನಕವೂ ಅದನ್ನ ಬಿಡುವುದು ಅನ್ನೋದು ಎರಡನೇ ರೀತಿಯಾದದ್ದು. ಇದೆರಡರ ನಡುವೆ ಇರುವಂಥದ್ದು ಕುಂಭಕ. ಯಾವ ಸ್ಥಿತಿಗೂ ಕೂಡ ಕುಂಭಕವನ್ನು ಹೋಲಿಸಿ ಹೇಳಲಿಕ್ಕಾಗುದಿಲ್ಲ, ಅಂತ ಅದ್ಭುತವಾದ ಅನುಭವ ಒಮ್ಮೆ ಕೊಡುತ್ತೆ. ಅದಕ್ಕೆ ನಾವು ಶ್ರದ್ಧೆ ಮಾಡಬೇಕು, ಒಂದೇ ಸಲಕ್ಕಾಗುವುದಿಲ್ಲ. ಹ್ಮ್ ಸಾಕು. ಶ್ರೀಹರಿ ಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು. ನಾಳೆ ಇದರ ವಿವರವನ್ನು ಸ್ವಲ್ಪ ನೋಡೋಣ.
ನಾಳೆ ದ್ವಾದಶಿ ಆಚಾರ್ಯ, ನಾಡಿದ್ದು ಶನಿವಾರ ರವಿವಾರ.
ನಾಡಿದ್ದು ನಾಡಿದ್ದು ಹೌದು, ಕರೆಕ್ಟ್, ನಾಡಿದ್ದು.
ಅಲ್ಲ, ನಾಡಿದ್ದು ಶನಿವಾರ ರವಿವಾರ ಅದ ಆಚಾರ್ಯ.
ಹಾಗಂದ್ರೆ ವಿಷ್ಣು ಸ್ತುತಿ ಇನ್ನು ಸೋಮವಾರ ಆಯ್ತು. ಮತ್ತೆ ಪಾರ್ಟಿ ಬರುತ್ತಾ?
ಸರಿ ಆಚಾರ್ಯ.
ಇಲ್ಲ.
ಇಲ್ಲ ಆಚಾರ್ಯ, ಸೋಮವಾರ ಮಾಡೋಣ.
ರಾಮ್ ರಾಮ್.